Ladies and gentle guys, ನಮಸ್ಕಾರ. ನಮ್ಮ ಕೋಲಾರದಲ್ಲಿ ವಿಶೇಷವಾಗಿ ಆಚರಣೆ ಮಾಡುವ ಹಬ್ಬಗಳಂದ್ರೆ ಹಲವಾರು ಇದ್ದಾವೆ. ಅದರಲ್ಲಿ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಮಾಡೋ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ನಮಸ್ಕಾರ, the great ಕೋಲಾರಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಕೋಲಾರದಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಹೂವಿನ ಮಾರ್ಕೆಟಲ್ಲಿ ಹೂವು ಏನು ರೇಟ್ ಇದೆ? ನಮ್ಮ ಹಳೆ ಬಸ್ ಸ್ಟ್ಯಾಂಡಲ್ಲಿ ಹೂವಿನ ಮಾರ್ಕೆಟ್ ಇದೆ, ಕೋಲಾರ ಹಳೆ ಬಸ್ ಸ್ಟ್ಯಾಂಡು. ಈ ಮಾರ್ಕೆಟಲ್ಲಿ ಹೂವಿನ ಬೆಲೆ ಏನಿದೆ ರೈತರ ಹತ್ರ ತಿಳ್ಕೊಳೋಣ, ಹಂಗೆ ಅಂಗಡಿಯವ್ರ ಹತ್ರ ಮಾತಾಡೋಣ, ಹಂಗೆ ವ್ಯಾಪಾರಸ್ಥರ ಹತ್ರನೂ ತಿಳ್ಕೊಳೋಣ ಏನು ಬೆಲೆ ಇದೆ ಅಂತ. ನಮ್ಮ ಕೋಲಾರದ ಹಳೆ ಬಸ್ ಸ್ಟ್ಯಾಂಡ್ ಇದು. ಹಣ್ಣುಗಳು, ತರಕಾರಿ, ಹೂವು ಎಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಇದ್ದಾರೆ ಎಲ್ಲ ಮೂಟೆಗಳು ತಂದಿಕ್ಕೊಂತ ಇದ್ದಾರೆ. ಎಲ್ಲಿಂದ ಬಂದಿದ್ದೀರಮ್ಮ ನೀವು?
కుప్పం.
ಕುಪ್ಪಮ್ಮಿಂದ ಬಂದಿದ್ದೀರಾ? తెలుగు చెప్తారు. ఈడ తోటలో ఏం రేట్ ఉంది ఇది పువ్వ?
అది ఏ పువ్వులు సర్లేదునా.
కాదు చెప్పు, తోటలో ఎంత ఉంది?
అది తోటలో ఎనభై తొంభై ఉంటుంది.
ఎనభై తొంభై తోటలో ఉంది. ఇక్కడ ನೀವು ಎಷ್ಟು అమ్ముతా ఉండారు?
నూరు నూరు అమ్మిండారు అది.
ನೂರು ರೂಪಾಯಿ ಮಾರ್ತಾ ಇದ್ದಾರೆ ಸಾಮಂತಿಗೆ ಹೂವು.
ఇన్నూరు ఇన్నూట యాభై వరకు పోయింది.
ಇನ್ನೂರು ಇನ್ನೂಟ యాభై వరకు పోయింది. ఈ అమ్మ ಇವತ್ತು ನೀವು మీరు నూరు రూపాయలకి అమ్ముతారా? ಈ ಅಮ್ಮ ಇಲ್ಲಿ ನೂರು ರೂಪಾಯಿಗೆ ಅಮ್ತಾ ಇದ್ದಾರೆ. ನೀವು ಒಳಗಡೆ ಬರ್ತಾ ಇದ್ದಂಗೆ ಇವ್ರ ಅಂಗಡಿ ಇನ್ನೂರೈವತ್ತು ಇನ್ನೂರು ರೂಪಾಯಿ ಇಲ್ಲಿ ಬೆಲೆ ಇದೆ.
ఇన్నూట యాభై ఇన్నూరే.
ಎಲ್ಲ ಮೂಟೆಗಳು ತಂದು ಇಳಿಸಿದ್ದಾರೆ. ಹೆಣ್ಣು ಮಕ್ಕಳೆಲ್ಲ ಬಂದಿದ್ದಾರೆ. ಚೇಪೆಕಾಯಿ ಅವ್ರನ್ನ ಮಾರ್ಸೋಣ, ಮಾತಾಡ್ಸೋಣ. ಆ ಚೇಪೆಕಾಯಿ ಅಣ್ಣ, ಏನಪ್ಪ ರೇಟ್ ಇದು?
ಹಾಂ,
ಏನು ರೇಟ್ ಇದೆ ಕಾಯಿ?
ಯಜಮಾನ್ ಇಲ್ಲ ಅಣ್ಣ, ಎಲ್ಲೋ ಹೋಗಿದ್ದಾರೆ.
ಯಜಮಾನ ಇಲ್ಲ ಅಂತೆ. ಆಟೋಗಳು, ಟೆಂಪೋಗಳು, ಕಾಯಿಗಳು, ಹಣ್ಣುಗಳು ಎಲ್ಲ ಬಂದು ಇಳ್ತಿದೆ ನೋಡಿ. ಇನ್ನೂ ಬರ್ತಾ ಇದ್ದಾವೆ ಮಾರ್ಕೆಟಿಗೆ ಹೂಗಳು. ಇವೆಲ್ಲನೂ ಮಾರ್ಕೆಟಿಗೆ ಬರ್ತಾ ಇರುವಂಥ ಗಾಡಿಗಳು. ಹೂವು ಎಲ್ಲ ತಂದು ತಂದು ಸುರಿತಾ ಇದ್ದಾರೆ. ಇಲ್ಲಿ ಹಣ್ಣುಗಳವ್ರು ಇದ್ದಾರೆ. ಅಣ್ಣ, ಹೆಂಗಿದೆ ವ್ಯಾಪಾರ?
ಇನ್ನೂ ಏನಿಲ್ಲ ಸರ್.
ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದು ಆಪಲ್ ಏನು ರೇಟ್ ಮಾಡ್ತಾ ಇದ್ರೆ? ಇದು ಟೂ ಹಂಡ್ರೆಡ್.
ಇನ್ನೂರು ರೂಪಾಯಿ.
ಇದು
ನೂರ ಎಂಬತ್ತು.
ನೂರ ಎಂಬತ್ತು, ಇನ್ನೂರು ರೂಪಾಯಿ ಮಾರ್ತಾ ಇದ್ದೀರಾ. ದ್ರಾಕ್ಷಿ?
ನೂರು ರೂಪಾಯಿ ಕೆ ಜಿ.
ದ್ರಾಕ್ಷಿ ನೂರು ರೂಪಾಯಿ ಕೆ ಜಿ. ಇನ್ನೂ ಹೂಗಳನ್ನ ಮಾತಾಡ್ಸೋಣ, ಏನು ರೇಟ್ ಅದು? ಅಷ್ಟು ರಶ್ ಇದೆ, ಮೂಟೆಗಳು ಬಂದು ಇಳಿತಾ ಇದ್ದಾವೆ.
ತೂಕ ಎಷ್ಟೇ ಇದು?
ಏನು ರೇಟ್ ಇದೆ ಇದು? ಸಖತ್ತಾಗಿದೆ ಹೂವು ಇದೆ. ನೀವೇ ನೀವು ತೊಗೊಳೋರಾ ಏನೋ?
ನಮ್ದೆ ದೊಡ್ಡವರು ಮಾರೋರು, ರೈತರು.
ನೀವು ಮಾರೋರಾ ತೊಗೊಳೋರಾ? ರೈತರು ರೈತರು ಸರಿ ಸರಿ. ಹೂವು ಚೆನ್ನಾಗಿ ಬೆಳೆದಿದ್ದೀರಾ. ಏನಂತಾರೆ ಇದನ್ನು?
ಇದು ಒಕ್ಕಲ್ ಸೀಡ್, ಒಕ್ಕಲ್ ಸೀಡ್.
ಒಕ್ಕಲ್ ಸೀಡ್ ಇದು. ಚೆನ್ನಾಗಿ ಬೆಳೆದಿದ್ದಾರೆ ಹೂವನ. ಏನು ರೇಟ್ ಇದೆ ಇವತ್ತು? ಚೆಂಡು ಹೂವು ಏನು ರೇಟ್ ಹೋಗ್ತಾ ಇದೆ?
ಸರ್ ಇಪ್ಪತ್ತೈದರಿಂದ ಎಂಬತ್ತು.
ಇಪ್ಪತ್ತೈದು ರೂಪಾಯಿಂದ ಎಂಬತ್ತು ರೇಟ್ಗೆ ಹೋಗ್ತಾ ಇದೆ. ನೀವು ಮಾರೋದು ಹೋಲ್ಸೇಲ್ ರೇಟಿಗೆ? ಹಾಂ ಹಾಂ ಹಾಂ. ಎಲ್ಲ ಅಂಗಡಿಗಳವರು ತಗೊಂಬ ರೈತರೆಲ್ಲ ತಂದು ತಂದು ಇಳಿಸ್.
ಸಿಕ್ಕಾಪಟ್ಟೆ ಹೂವು ಮಾರ್ಕೆಟಿಗೆ ಬಂದಿದೆ, ಅದರಿಂದ ಬೆಲೆ ಇವಾಗ ಕಮ್ಮಿ ಇದೆ. ಯಾಕೆಂದರೆ ಈ ಹಬ್ಬಕ್ಕೆ ಜಾಸ್ತಿ ಬೆಲೆ ಬರ್ತಾಯಿತ್ತು. ಇವತ್ತು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೆ ಜಿ ಚೆಂಡು ಹೂವು. ಆಮೇಲೆ ಶಾಮಂತಿಗೆ ಹೂವು ಎಂಬತ್ತರಿಂದ ನೂರು ರೂಪಾಯಿ ಕೆ ಜಿ ಇದೆ. ನೀವು ನೋಡ್ತಾ ಇದ್ದೀರಿ ಇವಾಗ ಮಾರ್ಕೆಟು. ಮಾರ್ಕೆಟ್ ಒಳಗಡೆ ಬಂದಿದ್ದೀನಿ ನಾನು. ನೋಡ್ತಾ ಇದ್ದೀರಾ?
ಅಣ್ಣ ಕೆ ಜಿ ಮುನ್ನೂರ ಇಪ್ಪತ್ತು.
ಕೆ ಜಿ ಮುನ್ನೂರ ಇಪ್ಪತ್ತು ರೂಪಾಯಿ ಇದು. ಇದು
ಅದು ಅಷ್ಟೇ.
ಮುನ್ನೂರ ಇಪ್ಪತ್ತು ರೂಪಾಯಿ ಇದು.
ಹಾಂ
ಸೂಪರ್ ಸೂಪರ್. ಇದು ರೈತರು ಏನು ರೇಟ್ ಕೊಡ್ತಾರೆ ನಿಮಗೆ?
ಸರ್, ಅವೆಲ್ಲ ಹೇಳೋಕ್ಕಾಗಲ್ಲ ಸರ್.
ರೈತರು ವಿಧ ವಿಧವಾದ ಹೂಗಳು, ಬಣ್ಣ ಬಣ್ಣದವಾದ ಹೂಗಳು ಬಂದಿದ್ದಾವೆ ಮಾರ್ಕೆಟ್ಗೆ. ನೀವು ರೈತರ ಮಾರ್ಕೆಟವರ ಸರ್? ಏನು ರೇಟ್ಗೆ ಹೋಗ್ತಾಯಿದೆ ಸರ್ ನಿಮ್ಮ ಹೂವು?
ಸರ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹೋಗ್ತದೆ ಇವಾಗ.
ನಿಮ್ಗೇನು ರೇಟಿಗೆ ಸಿಗ್ತಾಯಿದೆ ದುಡ್ಡು? ಎಷ್ಟು ಏನು ಸಿಗ್ತಾಯಿದೆ ನಿಮಗೆ ಒಂದು ಕೆ ಜಿಗೆ?
ನಮ್ಗೆ ನೂರೈವತ್ತು ಸಿಗ್ತದೆ.
ಹಾಂ, ನೂರೈವತ್ತು ರೂಪಾಯಿ ನಿಮಗೆ. ಇದಕ್ಕೇನು ರೇಟ್ ಕೊಡ್ತಾ ಇದ್ದಾರೆ ನಿಮಗೆ?
ಅದು ಇನ್ನೂರು ರೂಪಾಯಿ ಸಿಗ್ತದೆ.
ನಿಮಗೆ ಇನ್ನೂರು ರೂಪಾಯಿ ಸಿಗ್ತದೆ ಅಂದರೆ ಪರವಾಗಿಲ್ಲ. ಇನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರೆ ನಿಮ್ಗೆ ಪರವಾಗಿಲ್ಲ ಅಂತೆ ಈ ಸರಿ. ಅಂದರೆ ಅಂದರೆ ವರಲಕ್ಷ್ಮಿ ಹಬ್ಬ ಜೋರು ನಿಮ್ಮದು.
ಮಳೆ ಬೇರೆ. ನೆನ್ನೆ ಮುನ್ನೂರು ರೂಪಾಯಿಗೆ ಹೋಗಿತ್ತು ನಿನ್ನೆ, ಅದು ಮಳೆಯಿಂದ ಡೌನ್.
ನಿನ್ನೆ ಮುನ್ನೂರು ಹೋಗ್ಬೇಕಾಗಿತ್ತಾ?
ಸರ್. ಮೊನ್ನೆ ನಾನ್ನೂರು ರೂಪಾಯಿ ನಾನ್ನೂರ ಇಪ್ಪತ್ತು ಹೋಗಿದೆ ಒಂದು ಬ್ಯಾಗ್ ಹೂವು. ಒಂದು ದಿವಸ ಹಾಂ ಡೌನ್ ಇವತ್ತು
ನಿನ್ನೆ ಐಟಮ್ ಕಮ್ಮಿ ಬಂದಿತ್ತು, ಜಾಸ್ತಿ ಬೆಲೆ ಆಯಿತು. ಇವತ್ತು ಐಟಮ್ ಜಾಸ್ತಿ ಬಂದಿದೆ, ಬೆಲೆ ಕಮ್ಮಿ ಆಗಿದೆ,
ಡೌನ್ ಆಗಿದೆ. ಮಳೆ ಬೇರೆ ಅಲ್ಲ ಸರ್.
ರೈಟ್ ಕಡಿಮೆ ಆಗಿದೆ. ಇನ್ನೂರ ಅರವತ್ತು ಇನ್ನೂರ ಎಂಬತ್ತು ರೂಪಾಯಿ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲೊಂದು ಅಂಗಡಿಗಳು ಇದ್ದಾವೆ. ಇದು ಡೇರಾ ಹೂವು. ಹೆಂಗಿದೆಯಮ್ಮ ಅಂಗಡಿ ಹೂವು ವ್ಯಾಪಾರ? ಚೆನ್ನಾಗಿ ಆಗ್ತಾ ಇದೆಯಾ? ಲಾಭನೂ ಸಿಗ್ತಾ ಇದೆ ಹೂಗಳನ್ನ? ಇದು ಜಾಸ್ತಿ ದೊಡ್ಡದಾಗಿದೆಯಲ್ಲ, ಏನು ಹೂವು ಇದು? ಐಶ್ವರ್ಯ. ಈ ಹೂವು ಇಟ್ಟು ನೀವು ಪೂಜೆ ಮಾಡಿದ್ರೆ ನೀವು ಐಶ್ವರ್ಯವಂತರಾಗ್ತೀರಾ. ಐಶ್ವರ್ಯ ಹೂವನ್ನ ಇಟ್ಟು. ಇಲ್ಲಿ ದೊಡ್ಡ ದೊಡ್ಡ ಹೂವಿನ ಹಾರಗಳಿದ್ದಾವೆ, ಕೇಳೋಣ ಏನು ಹೂವಿನ ಹಾರ. ಅಣ್ಣ, ಈ ದೊಡ್ಡದು ಹೂವಿನ ಹಾರ ಎಷ್ಟು?
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ರೂಪಾಯಿ ಇದು. ಈ ಹೂವಿನ ಹಾರಕ್ಕೆ ಏನು ಹೆಸರು ಅಂತೀರಿ ಅದಕ್ಕೆ?
ಅದಕ್ಕೆ ದೊಡ್ಡ ಇದಕ್ಕೆ ನಾಮಕರಣಕ್ಕೆ, ಇದಕ್ಕೆ ಬರ್ತಡೇಗಳಿಗೆ,
ಬರ್ತಗಳಿಗೆ ಬರ್ತಡೇಗಳಿಗೆ ಯೂಸ್ ಮಾಡ್ತೀರಾ, ಇಲ್ಲ ದೊಡ್ಡ ದೊಡ್ಡ ದೇವ ವಿಗ್ರಹಗಳಿಗೂ ಹಾಕೋಕ್ಕೆ ಯೂಸ್ ಮಾಡ್ತೀರಾ?
ದೇವ್ರಿಗೆ ಬರ್ತಡೇಗಳು ಜಾಸ್ತಿ.
ಬರ್ತಡೇಗಳಿಗೆ ದೇವಸ್ಥಾನಕ್ಕೆ. ಇವು ಚಿಕ್ಕದೇನು ರೇಟ್ ಇದೆಯಣ್ಣ ರೋಜಾ ಹೂದು? ನಾನ್ನೂರೈವತ್ತು ರೂಪಾಯಿ.
ಇದು ನೇರ ಐನೂರು ರೂಪಾಯಿ.
ಇದು ಕೆ ಜಿ ಐನೂರಾ?
ಇದು ಇದು ಇದು
ಇದಾ? ಇದೇನು ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ರೋಡಲ್ಲಿ ಇರುತ್ತೆ ನೋಡು ಗಿಡಗಳು, ಆ ಗಿಡ ಆ ಗಿಡ
ಹಾಂ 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 ಐನೂರು ರೂಪಾಯಿ ಕೆ ಜಿ ಇದೆ. ಇದು ತುಂಬ ಚೆನ್ನಾಗಿದೆ ಹೂವು. ಇದೇನು ರೇಟ್?
ಇದು ನಾಲ್ಕು ಸಾವಿರ ಅಷ್ಟೇ ಇದು, ನಾಲ್ಕು ಸಾವಿರ.
ಹಾಂ, ನಾಲ್ಕು ಸಾವಿರ ರೂಪಾಯಿ ಒಂದು ಕೆ ಜಿಗೆ. ಗಾಯ್ಸ್, ಇದು ಒಂದು ಕೆ ಜಿ ಹೂವು ನಾಲ್ಕು ಸಾವಿರ ರೂಪಾಯಿ ಇದೆ. ಅಣ್ಣ, ಇದೇನು ರೇಟ್ ಇದೆ ಅಣ್ಣ?
ಅದು ತ್ರೀ ತ್ರೀ ಟ್ವೆಂಟಿ, ಮುನ್ನೂರ ಇಪ್ಪತ್ತು.
ತ್ರೀ ಮುನ್ನೂರ ಇಪ್ಪತ್ತು ರೂಪಾಯಿ. ಇದು ಇವೆಲ್ಲ ಮುನ್ನೂರು, ಇದೆಲ್ಲ ಮುನ್ನೂರೇನಾ?
ಅದು ಅಷ್ಟೇ.
ನಮ್ಮ ಕೋಲಾರದ ಮಾರ್ಕೆಟಲ್ಲಿ ಅತಿ ಬೆಲೆ ಬಾಳುವ ಹೂವು ಅಂದರೆ ಇದೆ ನಾನ್ನೂರು ರೂಪಾಯಿ ಕೆ ಜಿ. ನಾನು ನಾಲ್ಕು ಸಾವಿರ ರೂಪಾಯಿ ಕೆ ಜಿ.
ನಾಲ್ಕು ಸಾವಿರ.
ನೂರು ಗ್ರಾಮ್ ತೊಗೊಬೇಕು ಅಂದರೆ ನಾನ್ನೂರು ರೂಪಾಯಿ. ಸೊ ಅತಿ ಬೆಲೆ ಬಾಳುವ ಹೂವು ನಮ್ಮ ಕೋಲಾರದಲ್ಲಿ ಈ ಹೂವನೇ ಆಗಿತ್ತು. ಮಿಕ್ಕಿದ ಹೂವು ಚೆಂಡು ಹೂವು ತುಂಬ ಕಮ್ಮಿ ಚೀಪ್ ರೇಟಿಗೆ ಅಂದರೆ ಚೆಂಡು ಹೂವು. ಹಣ
ಚೆಂಡು ಹೂವು ಎಂಬತ್ತು ರೂಪಾಯಿ ಇದೆ ಸರ್.
ಎಂಬತ್ತೈದು, ಅಲ್ಲಿ ಇಪ್ಪತ್ತೈದು ಹೇಳ್ತಾ ಇದ್ರಲ್ಲ ಅವರು.
ಇಲ್ಲ ಇಲ್ಲ, ಚೆಂಡು ಹೂವು ಎಂಪ ಎಂಬತ್ತಿದೆ.
ಇದು ಏನು ರೇಟ್ ಇದೆ ಸರ್?
ಇದು ಕಾಲು ಕೆ ಜಿ ಐವತ್ತು ಸರ್, ಕೆ ಜಿ ಇನ್ನೂರು ರೂಪಾಯಿ.
ಇದು ಕಾಲು ಕೆ ಜಿ.
ಪನ್ನೀರ್ ಪನ್ನೀರ್ ಸೊಪ್ಪು ರೈತರು ಬೆಳೆಯೋದು ಸರ್ ಇದು.
ಇದು ರೈತರು ಪನ್ನೀರ್ ಸೊಪ್ಪು ಕೊಟ್ಟ ಇದು ಅಲ್ಲ, ರೈತರಿಗೆ ರೈತರ ಹತ್ರ ಏನು ಬೆಲೆಗೆ ತೊಗೊತೀರಾ ನೀವು?
ರೈತರ ಹತ್ರ ನಾವು ಎಂಬತ್ತು ರೂಪಾಯಿ ತಗೊಂಡು.
ಎಂಬತ್ತು ರೂಪಾಯಿ ತೊಗೊತೀರಾ. ಸೊ ಇದು ಇವು ನಮ್ಮ ಕೋಲಾರದಲ್ಲಿ ಹೂವಿನ ಮಾರ್ಕೆಟಲ್ಲಿ ಏನು ಬೆಲೆ, ಜನಗಳು ತುಂಬಾ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ ನೋಡಿ. ಎಲ್ಲರೂ ಕವರ್ ಇಟ್ಕೊಂಡು ಇಟ್ಕೊಂಡು ತುಂಬಿಸ್ಕೊತಾ ಇದ್ದಾರೆ ಹೂವನ್ನ. ಈ ಹೂದ ಬಗ್ಗೆ ಮಾತಾಡಬೇಕು ಅಂದರೆ ನಮ್ಗೆ ಅಷ್ಟು ಅಷ್ಟೋ ಜ್ಞಾನನೇ ಇರಬೇಕು. ಯಾಕೆಂದರೆ ಈ ಹೂವು ತುಂಬ ಶ್ರೇಷ್ಠವಾದದ್ದು ಮತ್ತು ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಲಕ್ಷ್ಮೀದೇವಿ ಪೂಜೆ ಮಾಡುವಾಗ ಈ ಕಮಲದ ಹೂವನ್ನು ಉಪಯೋಗಿಸ್ತಾರೆ. ಈ ಕಮಲದ ಹೂವನ್ನು ಕೆಲವರು ತೋಟಗಳಿಂದ ಅಂದರೆ ಹಳ್ಳಿಗಳಲ್ಲಿ ಕುಂಟೆಗಳಲ್ಲಿ ಬೆಳೀತವೆ, ಅಲ್ಲಿಂದ ಕಿತ್ಕೊಂಬರ್ತಾರೆ. ಆ ಕಮಲದ ಹೂವು ಕಿತ್ಕೊಂಬಂದು ದುಡ್ಡು ಸಂಪಾದನೆ ಮಾಡಬೇಕು ಅಂತ ಅನ್ನೋ ಭರದಲ್ಲಿ ಆ ಕುಂಟೆಗಳಲ್ಲಿ ಸಿಕ್ಕಾಕೊಂಡು ಹಲವಾರು ಜನ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಸೊ ತುಂಬ ಹುಷ್ ಜಾಗ್ರತೆಯಿಂದ ಕಮಲದ ಹೂವಿನ ಕಿತ್ಕೊಂಬನ್ನಿ. ದುಡ್ಡು ಅಷ್ಟೇ ಮುಖ್ಯ ಅಲ್ಲ, ನಿಮ್ಮ ಜೀವನಕ್ಕೂ ಕಮಲದ ಹೂವು ತುತ್ತಾಗ್ಬೋದು. ಸಿಕ್ಕಾಪಟ್ಟೆ ಐಟಮ್ ಬಂದ್ಬಿಟ್ಟಿದೆ ಮಾರ್ಕೆಟ್ಗೆ ಈ ಸರಿ, ತುಂಬ ಐಟಮ್ ಬಂದಿದೆ ಮಾರ್ಕೆಟ್ಗೆ. ಅಣ್ಣ, ಈ ಸರಿ ಮಾರ್ಕೆಟ್ಗೆ ಜಾಸ್ತಿ ಐಟಮ್ ಬಂದಿದೆಯಲ್ಲ, ಹೂವು ಜಾಸ್ತಿ ಬಂದಿದೆ, ಅದರಿಂದ ಬೆಲೆನೂ ಕಮ್ಮಿ ಆಗ್ತಾಯಿದೆ ನೋಡಿ. ಇವರೆಲ್ಲ ರೈತರು ತಗೊಂಬಂದು ಹೂವನ್ನ ಇಲ್ಲಿ ಹೋಲ್ಸೇಲ್ ರೇಟ್ಗೆ ಹಾಕ್ತಾಯಿದ್ದಾರೆ. ಇದು ಘಮ ಘಮ ಅನ್ನೋ ಹೂವು. ದೊಡ್ಡ ಮಾರ್ಕೆಟು ನಮ್ಮ ಕೋಲಾರ್ಗೆ ಇಲ್ಲಿಂದಾನೇ ಹೂವು ಸಪ್ಲೈ ಆಗೋದು. ಫಸ್ಟ್ ಇಲ್ಲಿ ಬರುತ್ತೆ, ಇಲ್ಲಿಂದ ರೈತರು ಎಲ್ಲರೂ ತಂದು ಮಾರ್ತಾರೆ. ಇಲ್ಲಿಂದ ವ್ಯಾಪಾರಸ್ಥರು ಎತ್ಕೊಂಡೋಗಿ ಕೋಲಾರದ ಎಲ್ಲೆಲ್ಲೆಡೆ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಇವೆಲ್ಲ ಹೋಲ್ಸೇಲ್ ಅಂಗಡಿಗಳು, ಇವರೆಲ್ಲ ಹೋಲ್ಸೇಲ್ ತಗೊಂಡು ಇಲ್ಲಿ ರೀಟೇಲಿಗೆ ಮಾರ್ತಾರೆ. ಇಲ್ಲಿ ವ್ಯಾಪಾರಸ್ಥರು ಇದ್ದಾರೆ, ಕೇಳೋಣ ಇರು ಏನು ರೇಟ್ಗೆ ಹೋಗ್ತಾರೆ ಅಂತ. ದಾರಿ ಬಿಡಮ್ಮ,
ಪಟ್ಟಿ ಪಟ್ಟಿ.
ಹ್ಞೂ ಸ್ವಲ್ಪ ದಾರಿ ಬಿಡಮ್ಮ.
ಏ ಹಾಗೆ ಬಿಡೋದು. ಎಷ್ಟು ಕೆ ಜಿನಾ? ನಲವತ್ತೇಳು. ನಲವತ್ತೇಳು, ನೂರ ಎಪ್ಪತ್ತು ರೂಪಾಯಿ.
ಅಣ್ಣ, ಇದೇನು ರೇಟಿಗೆ ಬಿಟ್ಟಿದ್ದೀರಾ?
ನೂರ ಎಪ್ಪತ್ತಾಯ್ತು.
ನೂರ ಎಪ್ಪತ್ತೈದಿಗೆ. ರೈತರಿಗೆ ಎಷ್ಟು ಸಿಗ್ತಣ್ಣ ಕೇಳೋಣ.
ರೈತರಿಗೆ ಎಷ್ಟು ಕೊಟ್ರಿ ಅದು ಆ ಹೂವಕ್ಕೆ? ಅದೇ ರೇಟನಾ? ನೂರು ರೂಪಾಯಿ ರೇಟು ಈ ಹೂವು, ಚಾಮಂತಿ ಹೂವು ನೂರು ರೂಪಾಯಿ. ವ್ಯಾಪಾರಸ್ಥರು, ರೈತರು ಎಲ್ಲರೂ ಕಿಕ್ಕಿರಿದು ತುಂಬಿದ್ದಾರೆ ಮಾರ್ಕೆಟಲ್ಲಿ ಇವತ್ತು. ತುಂಬ ಚೆನ್ನಾಗಿದೆ ಇಲ್ಲಿ ದೃಶ್ಯ, ವಾತಾವರಣ, ಜನಗಳ ಸಡಗರ, ಸಂಭ್ರಮ. ನೂರು ರೂಪಾಯಿ ಚಾಮಂತಿ ಹೂವು. ನೀವೇನು ತೊಗೊಂಬಂದಿದ್ರಾ?
ಚಾಕ್ಲೇಟ್
ಚಾಕ್ಲೇಟ್ ಹೂವನಾ ಇದು? ಏನು ರೇಟಿಗೆ ಮಾರ್ತಾ ಇದ್ದೀರಾ? ನೀವೇ ಮಾರ್ತಾ ಇದ್ದೀರಾ?
ನೂರ ನೂರೈವತ್ತು. ಇಲ್ಲ ಇಲ್ಲ, ಮಂಡಿ ಮಂಡಿ ನೂರೈವತ್ತು.
ಮಂಡಿ ಕೊಟ್ಬಿಟ್ಟಿದ್ದೀರಾ?
ಹಾಂ, ನೂರೈವತ್ತು
ನಿಮಗೆ ಎಷ್ಟು ಕೊಟ್ಟಿದ್ದಾರೆ ಒಂದು ಕೆ ಜಿಗೆ ಇದ್ರ ಬೆಲೆ?
ನೂರೈವತ್ತು ರೂಪಾಯಿ.
ನಿಮಗೆ ಮಾರೋದು?
ಈ ಬ್ಯಾಗ್ ಬ್ಯಾಗ್ ಯಾರಾದರೂ ಬಂದರೆ ನೂರೈವತ್ತು ರೂಪಾಯಿ ಅಂತ ಕೊಟ್ಬಿಡ್ತೀವಿ. ಹೋಲ್ಸೇಲ್ ರೇಟ್ ಅದು, ಹೋಲ್ಸೇಲ್, ರಿಟೇಲ್ ಬೇರೆ ಇದು.
ಹೌದಾ?
ಹಾಂ, ಹೋಲ್ಸೇಲ್ ಬೇರೆ.
ಹೋಲ್ಸೇಲ್ಗೆ ನೂರೈವತ್ತು ರೂಪಾಯಿ ಸಿಗ್ತಾ ಇದೆ ರೈತರಿಗೆ.
ಹಾಂ ಹಾಂ,
ಶಬಾಸ್, ಚೆನ್ನಾಗಿ ಬೆಳೆದಿದ್ರೆ ಅವೆಲ್ಲ. ಹಾಂ, ರೈಟ್ ಇಷ್ಟು ನಡೀತಾ ಇದೆ ನೋಡಿ.
ಅಷ್ಟು ನಡೀತಾ ಇದೆ.
ಮಾರ್ಕೆಟಲ್ಲಿ ಫುಲ್ಲು ಹೂಗಳ ಮೂಟೆಗಳೇ ಬಂದಿದ್ದಾವೆ, ವಿಧ ವಿಧವಾದ ಹೂಗಳು. ವ್ಯಾಪಾರಸ್ಥರು, ರೈತರು.
ಇನ್ನೂರ ಇರುವೈ, ಇನ್ನೂರ ಇರುವೈ,
ಇನ್ನೂರ ಇಪ್ಪತ್ತು ರೂಪಾಯಿ ಮಾರಾಟ ಆಗ್ತಾ ಇದೆ ಅದು.
ಇನ್ನೂರ ಇಪ್ಪತ್ತು, ఇరవై ఒకటి, ಇನ್ನೂರ ಇಪ್ಪತ್ತೊಂದು, ಇನ್ನೂರ ಇಪ್ಪತ್ತೊಂದು, ಇನ್ನೂರ ಇಪ್ಪತ್ತೆರಡು, ಇನ್ನೂರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು. ಎತ್ತು ಸ್ಟೇಟ್ ಮೇಲೆ ಎತ್ತ.
ಇನ್ನೂರ ಮೂವತ್ತು ರೂಪಾಯಿಗೆ ಇದು ವ್ಯಾಪಾರ ಅರ್ಧೋಗಿದೆ. ಇನ್ನೂರ ಮೂವತ್ತು ರೂಪಾಯಿ ಕೆ ಜಿ ಹೋಗಿದೆ ಅದು ಹೂವು. ನಾರಾಯಣ ಸ್ವಾಮಿ ಇಲ್ಲಿದ್ದಾರೆ. ನಾರಾಯಣ ಸ್ವಾಮಿ ಅವ್ರು ಬಂದಿದ್ದಾರೆ, ನಮ್ಮ ಶ್ರೀಪುರ್ ನಾರಾಯಣ ಸ್ವಾಮಿ. ಏನು ಬೆಳೆದಿದ್ದೀರಾ ನೀವು? ಸಾಮಂತಿ ಬೆಳೆದಿದ್ರಾ? ಏನು ರೇಟಿಗೆ ಮಾರ್ತಾ ಇದ್ದೀರಾ?
ನೂರ ನಲ್ವತ್ತು ರೂಪಾಯಿ.
ನೂರ ನಲ್ವತ್ತು ರೂಪಾಯಿ ಹೋಲ್ಸೇಲ್ ರೇಟ್ ಕೊಡ್ತಾ ಇದ್ದೀರಾ. ನೂರ ಅರವತ್ತು. ಸೊ ನೋಡಿ, ಮುನ್ನೂರು ಮುನ್ನೂರೈವತ್ತು ಹೂದ ಮೇಲೆ ಕ್ವಾಲಿಟಿ ಇದೆ. ನಾನ್ನೂರ ಎಂಬತ್ತು ಹೋಗುದಾ ನಿನ್ನೆ? ಎಷ್ಟು ಕೆ ಜಿ ಇದೆ ನಾರಾಯಣ ಸ್ವಾಮಿ ನಿಮ್ಮದು? ಹೌದಾ, ಗುಡ್, ಚೆನ್ನಾಗಿ ಮಾಡಿ, ಒಳ್ಳೆ ದುಡ್ಡಾಗಲಿ, ಲಕ್ಷ್ಮಿ ನಿಮಗೆ ಒಳ್ಳೆ ದುಡ್ಡು ತಂದ್ಕೊಳ್ಳಿ. ಏನು ಹುಡುಗಿ, ಈ ಕಡೆ ಹಿಂದ್ಗಡೆ ಇದ್ದೀನಿ, ಬರ್ತಾ ಇದ್ದೀನಿ. ಜನ ಜನ ಜನ, ಹೂವು ಮಾರ್ಕೆಟು ಫುಲ್ಲು, ಗಾಡಿಗಳು, ಹೂವು, ಜನ ಇವತ್ತು ಮಾರ್ಕೆಟಲ್ಲಿ.
ಇಷ್ಟು ನೋಡಿ, ಇದೆಲ್ಲನೂ ದೊಡ್ಡ ದೊಡ್ಡ ಚೀಲಗಳಲ್ಲಿ ರೈತರು ತಂದು ಇಟ್ಕೊಂಡು ಹೂವು ಮಾರಾಟ ಮಾಡ್ತಾ ಇದ್ದಾರೆ. ಒಳ್ಳೆ ಬೆಲೆ ಸಿಗ್ತಾ ಇದೆ, ಪರವಾಗಿಲ್ಲ ರೈತರಿಗೂ ಸಹ. ರೈತರಿಗೂ ಒಳ್ಳೆ ಬೆಲೆ ಸಿಗ್ತಾ ಇದೆಯಲ್ಲ? ಬೆಲೆ ಚ ಬೆಲೆ ಚೆನ್ನಾಗಿದೆಯಾ?
ನೀ ನೀರು ಹೂವ ನೂರು ಇನ್ನೂರು ಎಪ್ಪತ್ತು ರೂಪಾಯಿ ಹೋಗ್ತಾ ಇದೆ.
ಹ್ಞೂ, ಹೌದಾ? ರೈತರಿಗೂ ಒಳ್ಳೆ ದುಡ್ಡು ಸಿಗ್ತಾ ಇದೆ, ಮಾರೋರಿಗೂ ಒಳ್ಳೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿತ್ತು. ಇಷ್ಟೆಲ್ಲ ಮಾತಾಡ್ಕೊಂಡ್ ಬಂದ್ವಿ. ಈಗ ಮುಂದೆ ಹೋಗೋಣ.
ಮುನ್ನೂರು ರೂಪಾಯಿ.
ದೊಡ್ಡದು ಹೂನಾರ ಹಾಕಿದ್ದಾರೆ. ಈ ದೊಡ್ಡ ಹೂನಾರ ಎಷ್ಟಪ್ಪ? ಸಾವಿರದ ಇನ್ನೂರು ರೂಪಾಯಿ. ಈ ಚಿಕ್ಕವೆಲ್ಲನೂ ನೂರೈವತ್ತು. ಇದು ಏಳ್ನೂರೈವತ್ತು ರೂಪಾಯಿ. ಓ, ನೀವೆಲ್ಲ ವ್ಯಾಪಾರ ಮಾಡಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿದ್ದೀರಾ?
ವ್ಯಾಪಾರ ಮಾಡಕ್ ಬಂದಿರೋದು
ಅದೇನು ರೇಟ್ ಮಾಡ್ತೀರಾ ಹೂವನ?
ಸರ್. ಕಾಲ್ ಕೆಜಿ ನೂರು.
ಕಾಲು ಕೆ ಜಿ ನೂರು ರೂಪಾಯಿ ಮಾಡ್ತಾಯಿದ್ದಾರೆ, ನಾನ್ನೂರು ರೂಪಾಯಿ ಕೆ ಜಿ. ಒಳ್ಳೆ ದುಡ್ಡು ಸಿಗ್ತಾಯಿದೆ ರೈತರಿಗೆ. ರೈತರು ರೈತರು ರೈತರಿಗೆ ಚೆನ್ನಾಗಿ ಸರಿ ದುಡ್ಡು ಸಿಗ್ತಾ ಇದೆ. ಹೌದೌದು, ರೈತರು ಚೆನ್ನಾಗಿರಲಿ ಅಂತ ರೈತರಿಗೆ ನೋಡಿ ಇಲ್ಲಿ ಹೂನಾರಗಳೆಲ್ಲ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಕಟ್ಟುವಂಥ ಕೆಲಸನೂ ಇವ್ರು ಮಾಡ್ತಾಯಿದ್ದಾರೆ. ಇದೆಷ್ಟು ಈ ಹೂನಾರ? ಇನ್ನೂರೈವತ್ತು, ಟೂ ಫಿಫ್ಟಿ. ಹಾಂ ಹಾಂ
ಖಾರ ಬಾ
ನೋಡಿ ಇದು ಈ ಹೂವು ಹೆಂಗಿರುತ್ತೆ
ಈ ಕಡೆ ಈ ಕಡೆ ಈ ಕಡೆ.
ನೋಡಿ, ಈ ರೀತಿ ಮಡಚಿ ಇದನ್ನು ಪಿಕ್ಚರ್ಗಳಲ್ಲಿ ತೋರಿಸ್ತಾರಲ್ಲ ಹೂವು ಚೆನ್ನಾಗಿರೋ ಹೂವನ, ಆ ರೀತಿ ಇವ್ರು ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಮಡ್ಚುತ್ತಾರೆ ಅದನ್ನ.
ಹಂಗೆ ಹಂಗೆ ಜೊತೆ
ಲೈವ್ ಬರ್ತಾ ಇದ್ದೀರಾ the great Kolar ನೋಡಿ, ಇವಾಗೆ ಬರ್ತಾ ಇದ್ದೀರಾ ನೀವು, ಇವಾಗೆ ಬರ್ತಾ ಇದ್ದೀರಾ ನೋಡಿ live. YouTube the great Kolar ನೂರ ಎಪ್ಪತ್ತು ಜನ ನೋಡ್ತಾ ಇದ್ದಾರೆ.
ಯಾವ channel?
ಆನ್ ಮಾಡಿ ಫೋನ್ ತಗೊಳ್ಳಿ.
ನಮಸ್ತೆ.
ಇಲ್ಲಿ ಚೆನ್ನಾಗಿದ್ದಾವೆ ಹೂವಿನಾರಗಳು ಇವೆಲ್ಲ, ಒಳ್ಳೊಳ್ಳೆ ಹೂವಿನ ಹಾರ ಹಾಕಿದ್ದಾರೆ. ಕೇಳೋಣ ಇವ್ರ ಹತ್ರ ಏನು ಮಲ್ಲಿಗೆ ಹೂವು ಇದೆ ಇಲ್ಲಿ. ಅಣ್ಣ, ಈ ಮಲ್ಲಿಗೆ ಹೂವಿನ ಹಾರ ಎಷ್ಟಿದು?
ಸರ್ ಕಲ್ಕತ್ತಾ, ಕಲ್ಕತ್ತಾ ಅದು.
ಕಲ್ಕತ್ತದಾ?
ಹ್ಞೂ, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ.
ಏನು ರೇಟ್ ಇದೆ ಇದು? ಒಂದು ಹಾರ ಮುನ್ನೂರು ರೂಪಾಯಾ? ಇದು ಎಷ್ಟು ದಿನ ಚೆನ್ನಾಗಿರುತ್ತೆ?
ಮೂರು ದಿವಸ ಇರ್ತದೆ.
ಮೂರು ದಿವಸ ಇರುತ್ತಾ? ಇದು
ಹ್ಞೂ ಅಣ್ಣ, ಅದು ಕಲ್ಕತ್ತಾನೇ ಅಣ್ಣ.
ಅದು ಮುನ್ನೂರು ರೂಪಾಯಿ.
ಹ್ಞೂ ಅಣ್ಣ.
ಚೆನ್ನಾಗಿದೆ ಹೂವಿನ ಹಾರಗಳೆಲ್ಲನೂ. ಅಣ್ಣ ಅಣ್ಣ ಇದು ಮೊಳ ಏನು ರೇಟ್ ಇದೆ ಇವತ್ತು?
ಅಣ್ಣ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಣ್ಣ.
ಒಂದು ಮೊಳ ಮೂವತ್ತು ರೂಪಾಯಿ ಇದು. ಇರಲಿ ಇಲ್ಲಿ. ಇದೇನು ರೇಟ್ ಇದೆ? ಇದೇನು ರೇಟ್ ಇದೆ ಮೊಳ?
ಕನಕಾಂಬ್ರನ ಅಷ್ಟೇ ಸರ್.
ನಲ್ವತ್ತು ರೂಪಾಯಿ ಇದೆ ಇದು. ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಒಂದು ಮೊಳ ಮಾರ್ತಾ ಇದ್ದಾರೆ. ಹೂವಿನ ಹಾರ ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್ ಹೂವಿನ ಹಾರ. ಓಹೋ, ಅದು ನೂರು ರೂಪಾಯಿ, ಇದು ಮುನ್ನೂರು ರೂಪಾಯಿ ಒಂದು ಹಾರ ಕಲ್ಕತ್ತಾ ಅಂತ. ನಮ್ಮ ಕೋಲಾರದ ಮಾರ್ಕೆಟಲ್ಲಿ ಈ ಬೆಲೆ ಇವತ್ತಿದೆ.
ಇಲ್ಲ ಹಣ್ಣುಗಳು ಸರ್ ತಂದು ಚೆನ್ನಾಗಿ ಜೋಡಿಸ್ಕೊತಾ ಇದ್ದಾರೆ. ತುಂಬ ಒಳ್ಳೆ ನಿರೀಕ್ಷೆ ಇಟ್ಕೊಂಡು ಹಣ್ಣುಗಳು ಜೋಡಿಸ್ತಾ ಇದ್ದೀರಾ. ಆಲ್ the best, ಚೆನ್ನಾಗಾಗಲಿ. ಇದು ಏನು ರೇಟ್ ಮಾರ್ತಾ ಇದ್ದೀರಾ?
ಇದು ಇನ್ನೂರು ರೂಪಾಯಿ ಸರ್ ಕೆ ಜಿ.
ಇನ್ನೂರು ರೂಪಾಯಿ ಮಾರ್ತೀರಾ ನೀವು? ಸೂಪರ್. ದ್ರಾಕ್ಷಿ ಎಲ್ಲ ಮಿಕ್ಸ್ ನಿಮಗೆ ಫ್ರೂಟ್ಸ್ ಬೇಕು ಅಂದರೆ ಇನ್ನೂರೈವತ್ತು ರೂಪಾಯಿಗೆ ಹಾಕ್ಕೊಡ್ತಾರೆ.
ಎಲ್ಲ ಮಿಕ್ಸ್ ಬೇಕಂದರೆ ಇನ್ನೂರು ರೂಪಾಯಿ. ಇನ್ನೂರು
ಟೂ ಹಂಡ್ರೆಡ್ ರುಪೀಸಾ?
ಇನ್ನೂರು, ಟೂ ಹಂಡ್ರೆಡ್. ಹಾಂ, ಟೂ ಹಂಡ್ರೆಡ್ ಎಲ್ಲ
ಯಾವುದನ್ನು ತೊಗೊಂಡ್ರು ಇನ್ನೂರು ರೂಪಾಯಿ ಕೆ ಜಿ.
ಎಲ್ಲ ಮಿಕ್ಸು ಸರ್.
ಎಲ್ಲ ಒಂದೊಂದು ಹಾಕ್ಕೊಡ್ತೀರಾ? Super super super. ಇದಕ್ಕೆ ತುಂಬ ಬೇಡಿಕೆ ಇರುತ್ತೆ ಈ ಹಬ್ಬಗಳಲ್ಲಿ. ಏನು ರೇಟಪ್ಪ ಇದು?
ನೂರ ಇಪ್ಪತ್ತಣ್ಣ.
ಜೊತೆ ನೂರು ರೂಪಾಯಿ, ಐವತ್ತು ರೂಪಾಯಿ ಒಂದು. ಎಷ್ಟಣ್ಣ ಇದು ಕಾಯಿ? ಹಾಂ, ಜೊತೆ ಎಪ್ಪತ್ತು ರೂಪಾಯಿ ಇದು. ಇದು ಏನು ರೇಟ್ ಮಾಡ್ತಾಯಿದ್ದೀರಾ? ನೂರು ರೂಪಾಯಿ ಕೆ ಜಿ. ಬರೀ ನೂರು ರೂಪಾಯಿ, hundred rupees only K G. ದಾಳಿಂಬ್ರೆ ಹಣ್ಣು ಬರೀ ನೂರು ರೂಪಾಯಿ ಕೆ ಜಿ ಮಾಡ್ತಾಯಿದ್ದಾರೆ ಇಲ್ಲಿ.
ಏನು ಮಾಡೋಣ?
ಮೂರು ಕೆ ಜಿ ನೂರು ರೂಪಾಯಿ. ಆಗಿಲ್ಲ, ಕಮ್ಮಿ ಇದೆ ರೇಟು. ಒಳ್ಳೆ ಹಣ್ಣುಗಳು ಇಟ್ಕೊಂಡಿದ್ದಾರೆ ಇಲ್ಲಿ. ನೀವು ಈ ಹಣ್ಣುಗಳು ತೊಗೊಂಬ ತೊಗೊಬೇಕು ಅಂದರೆ ಮೂರು ಕೆ ಜಿ ನೂರು ರೂಪಾಯಿ ಮಾರ್ತಾ ಇದ್ದಾರೆ ಈ ಅಮ್ಮ. ಹಳೆ ಬಸ್ ಸ್ಟ್ಯಾಂಡಿಂದ ಈ ಕಡೆ ಬಂದರೆ ನಿಮಗೆ ಆ ಪೆಟ್ರೋಲ್ ಪಂಪ್ ಮುಂದ್ಗಡೆ ಈ ಅಮ್ಮ ಪರಂಗಿ ಹಣ್ಣು ಇಟ್ಕೊಂಡಿದ್ದಾರೆ. ನೂರು ರೂಪಾಯಿಗೆ ಮೂರು ಕೆ ಜಿ. ಹಬ್ಬ ಅಂತ ಜಾಸ್ತಿ ಮಾರ್ತಾ ಇಲ್ಲ.
ಜಾಸ್ತಿ ಏನು ಮಾಡ್ತಾ ಇರ್ತಾ ಇಲ್ಲ, ಏನಿದೆ ಒಂದೇ ರೇಟ್. ಯಾಕೆಂದ್ರೆ ನಾವು ಇಲ್ಲಿ ತಗೊಂತೀವಿ, ನಮ್ಗೆ ಗೊತ್ತು ಅದು.
ಹಾಂ, ಸೊ ಇದೇ ಖುಷಿಯಲ್ಲಿ ನಾನು ಒಂದೆರಡು ತೊಗೊತೀನಿ. ಹಂಗೆ ನನಗೂ ಒಂದು ಕೆ ಜಿ ಕೊಡಮ್ಮ, ಚೆನ್ನಾಗಿದೆ ಅಂತ ಹೇಳಿದ್ರು ಅದಕ್ಕೆ ನಾನು ಒಂದು ಕೆ ಜಿ ತೊಗೊಂಡೋಗ್ತೀನಿ.
ಕೊಡಮ್ಮ.
ನಿಮ್ಗೆ ಹೇಗಿದೆ ಬಿಸ್ನೆಸ್ಸು? ವರಲಕ್ಷ್ಮಿ ಹಬ್ಬದ ಬಿಸ್ನೆಸ್ಸು?
ಪರವಾಗಿಲ್ಲ ಸರ್, ದೇವ್ರು ಕೊಡ್ತಾ ಇದ್ದಾನೆ ಸರ್.
ನಿಮಗೂ ಪ್ಯಾಸೆ ಪ್ಯಾಸೆಂಜರ್ ಸಿಗ್ತಾ ಇದ್ದಾರೆ ಅಲ್ವಾ?
ಸಿಗ್ತಾ ಇದ್ದಾರೆ, ಸಿಗ್ತಾ ಇದ್ದಾರೆ ಸರ್.
ಸೊ ವ್ಯಾಪಾರ ಆಟೋ ಅವರು ಕೂಡ ಈ ಹಬ್ಬದಿಂದ ಖುಷಿಯಾಗಿದ್ದಾರೆ, ಪ್ಯಾಸೆಂಜರ್ ಸಿಗ್ತಾ ಇದ್ದಾರೆ. ಹತ್ರ ಇನ್ನೂ ಹತ್ರ ಮಾಡಿ, ಹಂಗಲ್ಲ. ಕೈಸೆ ಅಮ್ಮ ವ್ಯಾಪಾರ ಕೈಸೆ ಹೇಗಿದೆ ವ್ಯಾಪಾರ ಎಲ್ಲ?
ಈಗ ಆಗ್ತದೆ.
ಇನ್ನೂ ಇವಾಗ ಜೋಡಿಸ್ಕೊತಾ ಇದ್ದಾರೆ ಇಲ್ಲಿ, ಇವರು ಜೋಡಿಸ್ಕೊತಾ ಇದ್ದಾರೆ ಹಣ್ಣುಗಳನ್ನ. ಇದು ತುಂಬ ಆಸೆ ಇಟ್ಕೊಂಡು ಈ ಸರಿ ಹಬ್ಬನ ಚೆನ್ನಾಗಿ ವ್ಯಾಪಾರಸ್ಥರು ತುಂಬ ಜೋರಾಗಿ ಉತ್ಸಾಹದಿಂದ ಹಣ್ಣುಗಳು ಜೋಡಿಸ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸರ್
ಕ್ವಾಲಿಟಿ ಮೇಲೆ ಹೋದ ಸರ್. ಇನ್ನೂರು ರೂಪಾಯಿ, ನೂರ ಎಂಬತ್ತು, ಇನ್ನೂರು ರೂಪಾಯಿ
ಇಲ್ಲಿ ಎಷ್ಟಿದೆ ಆಪಲು? ಹಾಂ ಹಾಂ, ಒಂದೊಂದು ಒಂದೊಂದು ಕ್ವಾಲಿಟಿ ಮೇಲೆ ಒಂದೊಂದು ರೇಟ್ ಇದೆ.
ಕ್ವಾಲಿಟಿ ಮೇಲೆ.
ಆ ಕಡೆ ಎತ್ಕೊಂಬ ಅದೆಲ್ಲಾನು
ನೀನೇ ಹೋಗು.
ಆಫ್ ಮಾಡು. ಹೆಂಗಿದೆಯಮ್ಮ ವ್ಯಾಪಾರ?
ಏನು ಬೆಳಗ್ಗಿಂದ ನೂರು ರೂಪಾಯಿ ವ್ಯಾಪಾರ ಇಲ್ಲ ಸರ್.
ಇನ್ನೂ ಇವಾಗ ಸ್ಟಾರ್ಟ್ ಆಗಿಲ್ಲ ಅಮ್ಮಂದು ವ್ಯಾಪಾರ.
ಏನು ಮಾಡೋದು ಬೇಜಾರ.
ಬೇಜಾರು ಮಾಡ್ಕೊಂಬೇಡ, ಇನ್ನೂ ಇವತ್ತು ನಾಳೆ ಎಲ್ಲ ಇದೆ.
YouTube मत है वाल अल्लाह जरा क्या पूरा अच्छा है।
ಕೈಸಾ ಜಿ ಬಿಸ್ನೆಸ್ ಕೈಸಾ ಜಿ? ಏ ಅಂಗೂರ?
डालता सर।
ಸೊ ಗಾಯ್ಸ್, ನಮ್ಮದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಏನು ಬೆಲೆ ಇದೆ, ಹೂವಿನ ಬೆಲೆ, ತರಕಾರಿ ಬೆಲೆ ಅಂತ ತಿಳ್ಕೊಳೋಂಥ ಒಂದು ಪ್ರಯತ್ನ ಪಟ್ವಿ. ನಾಳೆ ನಾವು ಮಾರ್ಕೆಟ್ಗೆ ಹೋಗೋಣ. ಮಾರ್ಕೆಟ್ ಒಳಗಡೆ, ಸಿಟಿ ಒಳಗಡೆ ಏನು ರೇಟ್ ಇದೆ ಅಂತ ತಿಳ್ಕೊಳೋಣ. ಅದುವರೆಗೂ ನಮಸ್ಕಾರಗಳು. ಹಬ್ಬ ಜೋರಾಗಿ ಮಾಡಿ, ಚೆನ್ನಾಗಿ ಆಚರಣೆ ಮಾಡಿ, ಹೆಲ್ದಿ.